ಹಲೋ, ನಮಸ್ಕಾರ. ನಾನು kavitha prashanth, Urban Kannadati ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಅಕ್ಕಿ ಸರಿ ಕೊಡ್ತೀವಲ್ಲ ನಾವು, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಮೊದಲಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ ಯಾವುದೇ ತರಹದ ಅಕ್ಕಿ ಹಾಕ್ಕೊಳ್ಳಿ. ನಿಮ್ಮ ಮಗುಗೆ ಯಾವುದು ಒಳ್ಳೆಯದು ಅಂತ ನಿಮ್ಗೆ ಅನಿಸುತ್ತೋ ಅದನ್ನು ತೊಗೊಂಬನ್ನಿ. ಅದನ್ನು ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಅದನ್ನು ಸೋರಿಡಿ ಈ ಥರ ಒಂದು ಜಾಲರಿನಲ್ಲಿ ಅಥವಾ ತೂತು ಬಟ್ಲಲ್ಲಿ. ಇಮಿಡಿಯೇಟಾಗಿ ಸೋರಿಸ್ಬಿಡ್ಬೇಕು, ಇಲ್ಲಾಂದರೆ ನೀರು ಸೋಕಾಗ್ಬಿಡುತ್ತೆ, ನೀರು ನೆಂದು ಬಿಡುತ್ತೆ ಚೆನ್ನಾಗಿ. ಸೊ ನಾವು ಇಮಿಡಿಯೇಟಾಗಿ ಹಂಗೆ ಫ್ರೈ ಮಾಡ್ತಿರೋದ್ರಿಂದ ಜಾಸ್ತಿ ನೆನೆಯೋದು ಬೇಡ. ನೀವೇನಾದರೂ ಬೇಕಿದ್ದರೆ ಇದನ್ನೊಂದು ಬಟ್ಟೆ ಮೇಲೆ ಹರಡಿ ಒಂದು ಮೂರ್ನಾಲ್ಕು ಅವರಷ್ಟು ಒಣಗಿಸ್ಕೋಬೋದು. ಸೊ ಇಮಿಡಿಯೇಟಾಗಿ ನೀರಲ್ಲಿ ತೊಳೆದು ಹಾಗೆ ಹಾಕೋದ್ರಿಂದ ಒಣಗಿಸೋ ಅವಶ್ಯಕತೆ ಇಲ್ಲ. ಸೊ ಚೆನ್ನಾಗಿ ಹಿಂಗೆ ಕಡಲೆಪುರಿ ಥರ ಪಟಪಟ ಅಂದು ದಪ್ಪಗಾಗುತ್ತೆ ಅಕ್ಕಿ, ನೀವು ಈ ವಿಡಿಯೋನಲ್ಲಿ ನೋಡಿದ ಹಾಗೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ. ಸೊ ನೋಡಿ, ಈ ಥರ ಬಣ್ಣನೂ ಚೇಂಜ್ ಆಗಿದೆ, ಪುರಿ ಪುರಿ ಥರ ಉಬ್ಬಿದೆ. ಮತ್ತು ಇದೆಲ್ಲ ತಣ್ಣಗೆ ಆಗಕ್ಕೆ ಇಡಿ ಒಂದು ತಟ್ಟೆನಲ್ಲಿ. ತಣ್ಣಗಾದ್ಮೇಲೆ ಜಾರ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ಬಾಟ್ಲ್ಗೆ ತೆಗೆದಿಟ್ಕೊಂಡು ಎರಡರಿಂದ ನಾಲ್ಕು ತಿಂಗಳು ಬಳಸ್ಬೋದು. ಫ್ರೆಶ್ ಆಗಿದ್ದಷ್ಟು ಒಳ್ಳೆಯದು, ಬಟ್ ರೆಫ್ರಿಜರೇಟ್ ಮಾಡಿ ಇಟ್ಕೊಳ್ಳೋದ್ರಿಂದ ತೊಂದರೆ ಇಲ್ಲ. ಸೊ ಇದರಿಂದ ಸರಿ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಒಂದು ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ನಿಮ್ಮ ಮಗುಗೆ ಎಷ್ಟು ಸರಿ ಬೇಕೋ ಅಷ್ಟು ನೀರು ಅಷ್ಟು ಹಾಕ್ಕೊಳ್ಳಿ ಅಂದಾಜಾಗಿ, ತೊಂದರೆ ಇಲ್ಲ. ಏನಾದರೂ ನಿಮಗೆ ತೆಳು ಅನ್ಸಿದ್ರೆ ಒಂದು ಸ್ವಲ್ಪ ಬೇಯಿಸ್ಕೊಳ್ಬೋದು. ಸೊ ನಿಧಾನಕ್ಕೆ ಅಕ್ಕಿ ಸರಿನೂ ಮತ್ತು ನೀರಿನ ಮಿಕ್ಸ್ಚರ್ನ ಹಿಂಗೆ ಮಿಕ್ಸ್ ಮಾಡ್ತಾ ಇರಿ. ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗ್ಬೋದು ಇದು ಬೇಯೋದಕ್ಕೆ. ಚೆನ್ನಾಗಿ ಬೆಂದ ಮೇಲೆ ಈ ಥರ ಒಂದು ಬಟ್ಲಿಗೆ ಹಾಕಿ ತಣ್ಣಗೆ ಮಾಡಿಕೊಂಡು ಆಮೇಲೆ ನಿಮ್ಮ ಪಾಪುಗೆ ಸರ್ವ್ ಮಾಡಿ. ಸೊ ಈ ಅಕ್ಕಿ ಸರಿ ಸಿಂಪಲ್ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ ನಿಮ್ಗೆ ಇನ್ನೇನಾದರೂ ರೆಸಿಪಿ ರಿಕ್ವೆಸ್ಟ್ ಇದ್ದಲ್ಲಿ. ಮತ್ತು ನಮ್ಮ ವಿಡಿಯೋಸ್ ಯಾವಾಗೇ ಬಂದರೂ ಕೂಡ ನಿಮ್ಗೆ ಇಮಿಡಿಯೇಟ್ ಅಪ್ಡೇಟ್ ಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು. ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿದ್ರೇ ನಿಮ್ಗೆ ಅಪ್ಡೇಟ್ ಸಿಗೋದು. ಮತ್ತು ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.